ಸೊ ಗೈಸ್, ಎಲ್ಲ ಬಾಯ್ಸ್ ಬಂದ್ರು, ಹೊರಟಿದೀವಿ ಈಗ ನಮ್ಮ ಓದಿರುವಂತಹ ಹಳೆಯ ಶಾಲೆ ಕಡೆ. ಎಲ್ಲಿಗೆ? ಗುಡ್ ಶೆಫರ್ಡ್ ಸ್ಕೂಲ್ ಕಡೆ. ಬನ್ನಿ, ಏನೋ ಸ್ಪೋರ್ಟ್ಸ್ ನಡೆಸ್ತಿದಾರಂತೆ, ನಮ್ಮ ಅಪ್ಪಾಜಿನೂ ಅಲ್ಲೇ ವರ್ಕ್ ಮಾಡೋದಂತ ಹೇಳಿದ್ನಲ್ಲ ನಿಮಗೆ. ಬನ್ನಿ ಹೋಗೋಣ ಅಲ್ಲೇ. ಸೊ ಗೈಸ್, ಇವಾಗ ಫೈನಲಿ ನಾನು ಸ್ಕೂಲ್ ಹತ್ರ ಬಂದೆ. ಆ್ಯಕ್ಚುಲಿ ಇಲ್ಲೊಂದು ಸ್ವಲ್ಪ ಹೊತ್ತು ನಾನು ಆಟ ಆಡ್ತಾ ಇದ್ದೆ, ಆಮೇಲೆ ಅದು ತೋರ್ಸೋಕ್ಕಾಗಿಲ್ಲ ಅಷ್ಟು. ಸೊ ಇದು ನಮ್ಮ ಅಪ್ಪಾಜಿನೂ ಇಲ್ಲೇ ವರ್ಕ್ ಮಾಡೋದು. ನಮ್ಮ ಹಳೆ ಮೆಮೊರೀಸ್ಗಳನ್ನೆಲ್ಲ ತೋರಿಸ್ತಾ ಬರ್ತೀನಿ ಒಂದು ಕಡೆಯಿಂದ. ಬನ್ನಿ, let's go. Guys, finally ಇದು ಒಳಗಡೆ 7th class ಇದು. ನಾವು ಲಾಸ್ಟ್ ಈ ರೂಮಲ್ಲೇ ಕೂತಿ ಹೋದವರು ಈ ಸ್ಕೂಲ್ನ ಬಿಟ್ಟು. ಅಲ್ಲಿಗೆ ಇಲ್ಲಿಗೆ ಮುಗೀತು. ಇದು 7ತಿಗೆ ಲಾಸ್ಟ್ ಇದೆ ಇಲ್ಲಿ. ಸೊ ನೀವು ನೋಡ್ಬೋದು, ಒಂದೊಂದು ಮೆಮೊರೀಸ್ಗಳೆಲ್ಲ ಬರುತ್ತೆ ಇಲ್ಲಿ ನೋಡ್ತಾ. ಈ ಕಡೆ ಗರ್ಲ್ಸ್ ಕೂರ್ತಾ ಇದ್ರು, ಈ ಕಡೆ ನಾವು ಬಾಯ್ಸ್ ಕೂರ್ತಾ ಇದ್ವಿ. ಈಗ ಟೈಲ್ಸ್ ಹಾಕಿದ್ದಾರೆ, ನಾವಿರ್ತಾ ಅವಾಗ ಟೈಲ್ಸ್ ಹಾಕಿರಲಿಲ್ಲ. ಸೊ ಒಂಥರ ಮೆಮೊರಿ, ಗಡಿಯಾರ ಎಲ್ಲ ಇರಲಿಲ್ಲ. ಸೊ ಅವಾಗ ಏನು ಮಾಡ್ತಾ ಇದ್ವಿ, ಈ ಕಡೆಯಿಂದ ನೋಡ್ತಾ ಇದ್ವಿ. ಇಲ್ಲಿ ಅವಾಗ ಅಲ್ಲಿ ವಾಶ್ರೂಮ್ ಇತ್ತು ನಮಗೆ, ಇದ್ರ ಹಿಂದ್ಗಡೆ ಅಲ್ಲಿ. ಸೊ ವಾಪಸ್ ಕಿಟಕಿ ಹಾಕ್ಬೇಡ. ಸೊ ಅಲ್ಲಿ ವಾಶ್ರೂಮ್ ಇತ್ತು. ಬೋರ್ಡೆಲ್ಲ ಇವಾಗ ನಮಗೆ ಅನ್ಸುತ್ತೆ, ಇದೇ ನಮಗೆ ಅವಾಗ ಬೋರ್ಡೆಲ್ಲ ಹೈಟ್ ಕಾಣಿಸ್ತಾ ಇತ್ತು. ಸೊ ಇವಾಗ ಅನ್ಸುತ್ತೆ ಇದು ಭಾರಿ ಕುಳ್ಳ ಅಂತ. ಇಲ್ಲಿ ಟೈಮ್ ಟೇಬಲ್ ಎಲ್ಲ ಇಲ್ಲಿದ್ದು ಹಾಕಿದ್ದಾರೆ. ಅವಾಗ ನಮ್ಮ ಟೈಮ್ ಟೇಬಲ್ ಎಲ್ಲ ಇಲ್ಲಿ ಪ್ರತಿದಿನ ಒಬ್ಬ ಡೇಟು ಮತ್ತು ಡೇ ಬರೆಯೋನು ಇರ್ತಿದ್ದ ಅಲ್ಲ, ಬೆಂಚ್ ವೈಸ್ ಅಲ್ಲ ಅದ ಅವಾಗ ಬರೀತಿದ್ದಿದ್ದ. ಸೊ ಬನ್ನಿ ನೆಕ್ಸ್ಟ್ ಬೇರೆ ಕಡೆ ಹೋಗೋಣ ಇವಾಗ, ಇಲ್ಲೇ ಬೇರೆ ಕ್ಲಾಸ್ ಕಡೆಗೆ. ಇವ್ರು ನೋಡಿ ಎಲ್ಲ ಹುಡುಗರು ಇಲ್ಲಿ ಓದ್ತಿರೋ ಹುಡುಗರು ಇವಾಗ. ಸೊ ಗೈಸ್, ಇದು ಟೀಚರ್ಸ್ ಸ್ಟಾಫ್ ರೂಮ್ ಇದು. ಮೊದಲಿಂದನೂ ಹಿಂಗೆ ಇದೆ, ಹಿಂಗೆ ಇದೆ ಅವಾಗಿಂದನೂ ನಾವು ನೋಡ್ತಾನು. ನಮ್ಮ ಫೋಟೋಸ್ ನಾನು ನಿಮಗೆ ಅಲ್ಲಿದೆ ನೋಡಿ, ಆಮೇಲೆ ಹತ್ರದಿಂದ ತೋರಿಸ್ತೀನಿ. ಸೊ ಇದೆಲ್ಲ ಟೀಚರ್ಸ್ ರ್ಯಾಕು, ಫೈಲ್ಸ್ಗಳೆಲ್ಲ ಹಂಗೆ ಮೇಂಟೈನ್ ಮಾಡಿದ್ದಾರೆ. ಒಂಥರ ಹಳೆ ಮೆಮೊರಿ ಗೈಸ್ ಇವೆಲ್ಲ. ಬನ್ನಿ ಈ ಕಡೆಯಿಂದ ಇವಾಗ ಹೋಗೋಣ. ಇದು ಅವಾಗಿಂದ ಇದ್ದಿದ್ದು ಬೆಲ್ ತಾನೇ, ಬೆಲ್ ನೋಡಿ ಗೈಸ್, ಇದು ನಮ್ಮ ಬೆಲ್. ಇದಕ್ಕೋಸ್ಕರ ನಾವು ಕಾಯ್ತಾ ಇದ್ವಿ ಅವಾಗ ಮನೆಗೆ ಹೋಗ್ಬೇಕಂದ್ರೆ ಇದೊಂದು ಶಬ್ದ ಸಾಕಿತ್ತು. ಸೊ ಇಲ್ಲಿ HM room ಇದು, ಇಲ್ಲಿ ಪ್ರಿನ್ಸಿಪಾಲ್ ರೂಮು ಲಾಕ್ ಆಗಿದೆ ಆ್ಯಕ್ಚುಲಿ. ಸೊ ಇಲ್ಲೆಲ್ಲ ನೋಟಿಸ್ ಬೋರ್ಡು. ಹಾಗೆ ಇಲ್ಲಿ ನಾವು ಅವಾಗ 7ತಲ್ಲಿ 6ತಲ್ಲಿ ಇದ್ದಾಗೆಲ್ಲ ಅವಾಗ ಪೇಂಟಿಂಗ್ ಮಾಡಿದ್ರೆ ಇಲ್ಲಿ ಹಾಕ್ತಾಯಿದ್ರು. ಟೀಚರ್ಸ್ಗೆ ಯಾರಿಗಾರು ಕೊಟ್ಟಿದ್ರೆ ಅವ್ರು ಇಲ್ಲಿ ಎಲ್ಲರೆದ್ರಿಗೂ ಡಿಸ್ಪ್ಲೇ ಮಾಡ್ತಾಯಿದ್ರು ಇದನ್ನ. ಈ ಕಲರ್ಸ್ ನೋಡಿ ನೀವು ಅನ್ಕೋಬೋದು, ಇಲ್ಲಿ ಒಂದು ಗ್ರೂಪ್ ಮಾಡ್ತಾರೆ ವರ್ಷ ವರ್ಷನ. ಈ ಸಲ ಮಾಡಿದ್ರನ್ರ ಗ್ರೂಪು? ನಿಮ್ದೆಲ್ಲ ಯಾವ ಗ್ರೂಪು? Green, blue, white, red. ಯಾವ್ದು ಗೆಲ್ತು ಲಾಸ್ಟಿಗೆ?
ಇನ್ನೂ ಆಗಿಲ್ಲ. ಸೊ ಈ ರೀತಿ ಒಂದು ಗ್ರೂಪ್ ಮಾಡ್ತಾರೆ. ಇಲ್ಲಿ UKG ಮತ್ತು LKG class ಇದೆ ಎರಡು. ನೀನು ಅವಾಗ ಯಾವ ಗ್ರೂಪಲ್ಲಿದ್ದೆ
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದಿಗೆ ಬಂದ್ಬಿಡ್ತು.
ನೆನಪಾಯ್ತಾ? ಇದು ಯಾವ ಕಲರಲ್ಲಿದ್ದೆ? ನಂದು ಅವಾಗ ರೆಡ್ಡಲ್ಲಿದ್ದೆ ನಾನು.
ಗ್ರೀನಲ್ಲಿ, ನಾ ಗ್ರೀನಲ್ಲಿ
ನಾನೇ ಕ್ಯಾಪ್ಟನ್ ಅವಾಗ. ಅದು ನಾನು.
ಗ್ರೀನಲ್ಲಿ ಕುಟ್ಟಿ ಹೈಸ್ಕೂಲ್ ಅಲ್ಲಲ್ಲ, ನಮ್ ಗ್ರೂಪ್ ಕ್ಯಾಪ್ಟನ್. ಎಲ್ಲ ಗೆದ್ದಿದ್ವಿ, ಚಾಂಪಿಯನ್ಶಿಪ್ ಒಂದೇ ಹೊಡೆದಿಲ್ಲ.
ಇದು ಯಾರು
ಅಥ್ಲೀಟ್ ಅಲ್ಲಿ ಸೋತ್ವಿ.
ಇಲ್ಲಿ ಟಾಯ್ಲೆಟ್ ರೂಮು ಇವಾಗ ಹೊಸದು ಕಟ್ಟಿದ್ದಾರೆ, ಹಳೇದು ಭಾರಿ ಚೆನ್ನಾಗಿತ್ತು. ಏನಂತ ಗೊತ್ತು? ಇಲ್ಲಿ ಹಳೇದೊಂದು ಟಾಯ್ಲೆಟ್ ರೂಮ್ ಇತ್ತು ನಾವಿರ್ತಾ, ಇದೆಲ್ಲ ಹೊಸದಾಗಿ ಮಾಡಿದ್ದಾರೆ ಇವಾಗ. ಸೊ ಇಂದ ನೋಡ್ಬೋದು ಸ್ಕೂಲು. ಇದು 1ನೇ ಕ್ಲಾಸ್. ಸೊ ಹಿಂಗೆ ಮುಂದೆ ಹೋದರೆ 2ನೇ ಕ್ಲಾಸ್ ಇಲ್ಲಿ. ಇದೇನು 4th standard, ನಾವಿರ್ತಾ 2ನೇ ಕ್ಲಾಸ್ ಆ್ಯಕ್ಚುಲಿ ಇದು. So guys, heavy memory guys ಇದೆ.
ಇದು ನಮ್ 6th Kannada ಮೀಡಿಯಂ ಐತೆ.
ಯಾವುದು ಇದಾ? 6th Kannada medium. ಇಲ್ಲಿ ಇವಾಗ ಯಾವ ಕ್ಲಾಸ್ ಇದೆ?
ಅದೇ ಕನ್ನಡ.
ಕನ್ನಡ ಮೀಡಿಯಮ್.
ಇದು ಫಿಫ್ತ್,
ಅಲ್ಲ, ಇಷ್ಟು.
ನಿಮಗೆ ಸೆಕೆಂಡ್, ನಮಗೆ
ಇದು 2ನೇ ಕ್ಲಾಸ್. ಇವಾಗ ನಮಗೆ ಅವಾಗ 5th ಇತ್ತು. ಕ್ಲಾಸ್ ರೂಮ್ನೆಲ್ಲ ನೋಡ್ಬೋದು ನೀವು.
ಅದು ಫೋರ್ತ್,
ಯಾವ್ದು
ಅದು ಥರ್ಡ್, ಇದು ಥರ್ಡ್, ಅದು ಫೋರ್ತ್.
ಅಲ್ಲ? ಹೆಂಗೆ ನಿನ್ನ ಹಳೆ ಮೆಮೊರಿ ಏನಾದ್ರು ನೆನಪಾಗ್ತವ?
ಸಿಕ್ಸ್ತ್ ಅಲ್ಲಿ ಏನ್ ನೆನಪಲ್ಲ.
ಹಾಂ, ನೆನಪಾಗ ಅಂಥದ್ದು ಏನೇನು ಮಾಡಿದ್ಯಾ?
ನೆನಪಾಗ ನಿನ್ನ ಹತ್ರ ಹೊಡ್ಕೊಂಡಿದ್ದೆ, ಮುಗಲ್ ಬ್ಲಡ್ ಬಂದಿತ್ತು, ರೋಜಾ ಟೀಚರ್ ಅನ್ಕೊಂಡು.
ಹಾಂ,
ಮೀಟರ್ ಬೇಕು, ಮೀಟರ್ ಮೀಟರ್.
ಇದು ಅಡುಗೆ ಕೊಟ್ಟು ನಾವು ಲಾಸ್ಟಿಗೆ ಹೋಗೋ ಹೋಗೋ ಟೈಮಲ್ಲಿ ತಾನೇ ಇದು ಓಪನ್ ಆಗಿದ್ದು. ಇಲ್ಲ, ನಾವು ಫಸ್ಟಿಂದ ಇರ್ತಾ ಮಧ್ಯದಲ್ಲಿ ಇತ್ತು.
ಫಸ್ಟಿಂದ ಅಂದ್ರೆ ಮಧ್ಯದಲ್ಲಿ ಬಂದಿತ್ತು,
ಇಲ್ಲ ಇತ್ತು ಕಣ, ಇಲ್ಲ ಹಾಂ ಮಧ್ಯದಲ್ಲಿ ಬಂದಿದ್ದ.
ಮಧ್ಯದಲ್ಲಿ ಬಂದಿತ್ತು.
ಅವ ಅಲ್ಲಿ ತನಕ ಟಿಫನ್ ತರ್ತಾ ಇದ್ವಿ. ಇಲ್ಲೇ ಕೈ ತೊಳೆಯೋದು, ಕಾಲು ಕೈ ಎಲ್ಲ ತೊಳಿತೀರಾ?
ಹಾ, ಎಲ್ಲ ಇಲ್ಲೇ, ಎಲ್ಲ ಇಲ್ಲೇ, ಎಲ್ಲ ಇಲ್ಲೇ.
ಹಾಂ,
ತೊಳಿಬೇಕಾ?
ನೀರೇ ಬರ್ತಿಲ್ಲ ಅಲ್ರ.
ನೀರಾವರಿ ಮಂತ್ರಿ ಇವರು.
ಈಗ ಎಲೆಕ್ಷನ್ ಆಯ್ತಾ ನಿಮ್ದ್ರಲ್ಲಿ?
ನಾನೇ ಗೆದ್ದಿದ್ದು.
ಗೆದ್ದಿದ್ದು ಅಧ್ಯಕ್ಷ ಯಾರು?
ಅಧ್ಯಕ್ಷ ಇಲ್ಲ, ಉಪಾಧ್ಯಕ್ಷ.
ಅಧ್ಯಕ್ಷ ಆತರ ಉಪಾಧ್ಯಕ್ಷದಿಂದ ಉಪಾಧ್ಯಕ್ಷ ಯಾರು?
ಅಲ್ಲ,
ನೀನಾ?
ಅಲ್ಲ, ನಾನು ಸಾಂಸ್ಕೃತಿಕ ಮಂತ್ರಿ.
ಯಾರು? ಸಂಸ್ಕೃತ ಸ್ಪೋರ್ಟ್ಸ್ ಮಂತ್ರಿ ಯಾರು?
ಇವ್ರು.
ಅಲ್ಲ, ಆಟ ಆಡಕ್ಕೆಲ್ಲ ಬಿಡ್ತಾನ?
ಇಲ್ಲ ಇಲ್ಲ,
ಹೇಳ್ತಾನ ಸರಿಗೆರಿಗೆಲ್ಲ ಕೇಳ್ಬಿಡ್ತಾನ?
ಇಲ್ಲ, ಎಂತದು ಮಾಡಲ್ಲ, ನಾವೇ ಎಲ್ಲ ಮಾಡ್ಬೇಕು. ಅವ್ನು ಸುಮ್ನೆ ಕ್ಲಾಸ್ ಒಳಗ್ ಕೂತಿರ್ತಾನೆ.
ಹಾ,
ನಾವು ಕರೆದಾಗ ಮಾತ್ರ ಬರ್ತಾನೆ.
ಹಂಗೆ.
ನಾವು ಕೇಳಿದ್ರೆ ಅವ್ನು ಬರ್ತಾನೆ.
ಆಹಾರ ಮಂತ್ರಿ ಯಾರು?
ದೀಕ್ಷಾ.
ಇಲ್ಲಿ ಊಟಕ್ಕೆ ಚೆಲ್ಲಕ್ ಬಿಡಲ್ಲ, ಇಲ್ಲಿ ನಿಂತ್ಕಂತಾರ?
ಹಾ, ಬಿಡಲ್ಲ. ಆದ್ರೂ ಹೆಂಗ ಮಾಡ್ತಾನೆ.
ಹೆಂಗಿದೆ ಇವಾಗ ಸ್ಕೂಲು?
ಸೂಪರ್.
ಚೆನ್ನಾಗಿದೆಯಾ? ಎಲ್ಲ ಚೆನ್ನಾಗಿ ಓದ್ಕೊಳ್ಳಿ, ಓಕೆನಾ? ಗಾಯ್ಸ, ನೋಡಿದ್ರಲ್ಲ ನೀವು ಒಂಥರ ಹಳೆಯ ಒಂದು ಮೆಮೊರಿಗಳನ್ನೆಲ್ಲ. ನಾವು ಈಗ ಸಣ್ಣಕ್ಕಿರ್ತಾನೂ ಅಷ್ಟೇ, ಹಿಂಗೆ ಯಾರು ಬಂದು ವಿಡಿಯೋ ಮಾಡಿದ್ರೆ ಒಂಥರ ಖುಷಿ. ಸೊ ಇದು ಒಂದು ಲಾಸ್ಟ್ ಕ್ಲಾಸ್. ಇದು ಯಾವ ಕ್ಲಾಸ್ ರೂಮ್ ಇವಾಗ?
ಈಗ ಮೂರು ಮೂರು.
ಮೂರು. ಸ್ಕೂಲಿಂದ ಒಂದು ಸ್ವಲ್ಪ ಹಿಂದೆ ಇಲ್ಲಿ ನಮ್ಮ ಸರ್ ಒಬ್ರು ಮಂಜು ಸರ್ ಅಂತ ಇದ್ದಾರೆ. ಅವರು ಇಲ್ಲಿ ನಮಗೆ ಇಲ್ಲಿ ಕೋಲಾಟ ಹೇಳ್ಕೊಡ್ತಾ ಇದ್ರು. ಇವಾಗ ಇಲ್ಲಿ ಸ್ವಲ್ಪ ಇದು ಗೋಡನ್ ಥರ ಮಾಡಿದ್ದಾರೆ ಜಸ್ಟ್. ಇಲ್ಲಿ ಹಾಗೆ ಖಾಲಿ ಇಟ್ಟಿದ್ದಾರಲ್ಲ. ಬಟ್ ಅವಾಗ ಇಲ್ಲೇ ಅಡುಗೆ ಮಾಡ್ತಾ ಇದ್ರು ಅನ್ಸುತ್ತಲ್ಲ, ಅಡುಗೆ ಮಾಡ್ತಾ ಇದ್ರು. ಇನ್ನೂ ಅದು ಕನ್ಸ್ಟ್ರಕ್ಷನಲ್ಲಿ ಇತ್ತು ಆ ಕಡೆ ಹೊಸ ಕೊಠಡಿ. ಸೊ ಇದು ಅವಾಗ ಅಡುಗೆ ಮಾಡ್ತಾ ಇದ್ರು. ಇಲ್ಲಿ ನಾವು ಒಂದ್ಸಲಿ ಕೋಲಾಟ ಆಡಿದ್ವಿ. ಬನ್ನಿ ಈ ಕಡೆ ಹೋಗೋಣ. ಸ್ಟೇಜ್ ಅವಾಗ ಫುಲ್ ಓಪನ್ ಇತ್ತು, ಬಟ್ ಇವಾಗ ಮೇಲ್ಗಡೆ ಇದನ್ನ ಶೀಟ್ ಹಾಕಿ ಮಾಡಿದ್ದಾರೆ ಹೊಸದಾಗಿ. ನಾವು ಹೋಗ್ತಾ ಅಪ್ಗ್ರೇಡ್ ಮಾಡ್ತಾನೆ ಇದ್ದಾರೆ ಸ್ಕೂಲ್ಗಳನ್ನೆಲ್ಲ. ಹಾಗೆ ಇದೊಂಥರ ಹಳೆ ಮೆಮೊರೀಸ್ಗಳನ್ನೆಲ್ಲ ಮತ್ತೆ ರೀಕಾಲ್ ಮಾಡ್ದಂಗೆ ಆಯ್ತು ನನಗಿಲ್ಲಿ. ಏನಾಗಲ್ಲ ಬೇಡ. ನಮ್ಮ ಅಪ್ಪಾಜಿ ಇಲ್ಲೇ ವರ್ಕ್ ಮಾಡೋದು ಹೇಳಿದ್ನಲ್ಲ ನಿಮಗೆ. ಸೊ ಏನನ್ಸ ಸ್ಕೂಲ್ ಬಗ್ಗೆ ಏನಾರು ಹೇಳಿ, ಸ್ಕೂಲ್ ಎದುರುಗಡೆ.
ಸ್ಕೂಲು ತುಂಬಾ.
ನಿಮ್ದು ಇವ್ರದ್ದು ಈಗ ರಿಟೈರ್ಡ್ ಹತ್ತತ್ರ ಬಂತು.
ನಾನು ಸುಮಾರು ಒಂದು 26-27 ವರ್ಷ ಆಯ್ತು ಇಲ್ಲೇ ವರ್ಕ್ ಮಾಡ್ತಾ.
ಹಾಂ.
ಇಲ್ಲೇ ರಿಟೈರ್ಡು ಆಗುತ್ತೆ ನಮಗೆ. ಒಳ್ಳೆ ಸ್ಕೂಲು. ಈ ಹಳ್ಳಿಗಾಡಿನಲ್ಲಿ ಒಳ್ಳೆ ಗುಡ್ ಶೆಪರ್ಡ್ ಸ್ಕೂಲು, ಸ್ಪೋರ್ಟ್ಸಲ್ಲಿ, ಎಜುಕೇಷನ್ ಇದೆ ಎಲ್ಲ ಕೂಡ ನಂಬರ್ ಒನ್ನೇ ಆಗಿದೆ.
ಹೌದು.
ಹಾಗಾಗಿ ಎಲ್ಲರೂ ಕೂಡ ಮಕ್ಕಳು ತುಂಬಾ ಬರ್ತಾರೆ ಇಲ್ಲಿಗೆ ಸ್ಕೂಲಿಗೆ. ಇವರೆಲ್ಲ ಓಲ್ಡ್ ಸ್ಟೂಡೆಂಟ್ಗಳೇ ಇವರೆಲ್ಲರೂ ಕೂಡ.
ನಾವೆಲ್ಲ ಓಲ್ಡ್ ಸ್ಟೂಡೆಂಟ್ಗಳೇ, ಒಂದೇ ಬ್ಯಾಚ್ ನಮ್ದು.
ತುಂಬ ಗೌರವ ಇದೆ ನಮ್ಮ ಗುಡ್ ಶೆಪರ್ಡ್ ಶಾಲೆ ಅಂತಂದರೆ.
ಹಾಂ,
ಸ್ಪೋರ್ಟ್ಸಲ್ಲಿ, ಆಟೋಟ ಸ್ಪರ್ಧೆಗಳಲ್ಲಿ ತುಂಬಾ ಫಾಸ್ಟ್ ಇದೆ.
ಹೌದು.
ಹಾಗಾಗಿ ಎಲ್ಲರೂ ಕೂಡ ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ. ಓಕೆ.
ಸೊ ನೋಡಿದ್ರಲ್ಲ ನೀವು, ಈಗ ಅಲ್ಲಿ ಮೇಲ್ಗಡೆ ಹೋಗೋಣ ಅನ್ಕೊಂಡೆ, ಸೊ ಲಾಕ್ ಆಗಿದೆ. ಇನ್ನೊಂದ್ಸಲಿ ನಾನು ಕರೆಕ್ಟಾಗಿ ಪಕ್ಕ ತೋರಿಸ್ತೀನಿ ಏನೇನು ಅಂತ ಈ ಒಂದು ಶಾಲೆ ಬಗ್ಗೆ. ಆ್ಯಂಡ್ ಇಲ್ಲೆಲ್ಲ ಇದೆಲ್ಲ ಅವಾಗ ಇದನ್ನ ಯಾರು ಫಾಸ್ಟ್ ತಿರ್ಸ್ತಾರೆ ಅಂತನಾ ಕುತ್ಕೊಳೋನೆ ಗಟ್ಟಿ ಎಲ್ಲಿ.
ಅಲ್ಲಿ ಒಳಕ್
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ಇಲ್ಲೆಲ್ಲ ಇವಾಗ ಇದು ಕಂಪ್ಯೂಟರ್ ಕ್ಲಾಸ್ ತಾನೇ ಇಲ್ಲಿ?
ಪಲ್ಲವಿ ಟೀಚರ್ ಮಾಡ್ತಿದ್ರು.
ಹಾಂ,
ಆಕ್ಸಿಡೆಂಟ್ ನಮಗೆ ಪಲ್ಲವಿ ಟೀಚರ್.
ಸೊ ಇದು ಪಕ್ಕದಲ್ಲೇ ಚರ್ಚ್ ಇದೆ. ಆಮೇಲೆ ಚರ್ಚಿಗೆ ಹೋಗೋಕ್ಕಾದ್ರೆ ನಾನು ಹೋಗಿ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಹಾಗೆ ಒಂದು ನಲ್ಲಿ, ಇಲ್ಲಿ ಊಟ ಆಗಿ ಅವರ ಬಾಕ್ಸ್ ಗೀಕ್ಸ್ ಏನಾರು ತೊಳ್ಕೊಳಕ್ಕೆ, ಕೈ ಕಾಲು ಏನಾರು ತೊಳ್ಕೊಳಕ್ಕೆ.
ತಾನೆ ಇಲ್ಲೇ ತಾನೇ ನಾವು ಬಂದು ಬುಕ್ ಇಸ್ಕೋಬೇಕಾಗಿದ್ದು.
ಆ್ಯಂಡ್ ಇಲ್ಲಿ ಮೇಲ್ಗಡೆ ಏನೋ ಇತ್ತಲ್ಲ, ಹಾಂ ಇಲ್ಲಿ ಬುಕ್ಸ್, ಅದು ಅಲ್ಲಿ ಬುಕ್ಸ್ ಎಲ್ಲ ಕೊಡ್ತಿದ್ರು ಅವಾಗ ನಮಗೆ.
ಲೈಬ್ರರಿ.
ಲೈಬ್ರರಿ. ಲೈಬ್ರರಿ. ಮನ್ವಿತಿಗೆ ಫೋನ್ ಮಾಡಿದ್ಯಾ?
ಉದ್ಯಾನವನ. ಉದ್ಯಾನವನ.
ಮನ್ವಿತಿಗೆ?
ಏ, ಇವ್ನ ಯಾವನ?
ಸೊ ಗೈಸ್ ಬಂದ ನೋಡಿ, ಇವನು ನಮ್ಮ ಬ್ಯಾಚೆ, ನಮ್ಮ ಜೊತೆನೆ ಓದೋನಿಲ್ಲಿ Manvith and Good Shepherd Ripponpet.
ಅವ್ರ ಹತ್ರ ಹೋಗ್ತಾನೆ,
ಇದು ರಿಪ್ಪನ್ಪೇಟೆಯಲ್ಲಿರುವಂತಹ ಸ್ಕೂಲ್ ಇದು.
ಗುಡ್ ಶಾಪರ್ಡಲ್ಲಿ ಇದೀನಿ ಪಾಪ.
ಆ್ಯಂಡ್ ಎಲ್ಲ ಮೆಮೊರಿ ಗೈಸ್.
ಮತ್ತೆ ಫೋನ್ ಮಾಡ್ತೀನಿ.
ಲಾಸ್ಟ್ ಅವಾಗ ನಮಗೆ ಅನಿಸ್ತಾ ಇತ್ತು, ಬಟ್ ಸೊ ಗೈಸ್ ಇವಾಗ ಅನ್ಸತ್ತೆ ನಮಗೆ, ಅವಾಗ ಸ್ಕೂಲ್ ಬಿಟ್ರೆ ಸಾಕಪ್ಪ ಬಿಟ್ರೆ ಸಾಕಪ್ಪ, ಇದೊಂಥರ ಟಾರ್ಚರ್ ಟಾರ್ಚರ್ ಸಾಕು ಸಾಕು ಅನ್ಸತ್ತೆ.
ಇವಾಗ ಸ್ಕೂಲ್ ಬೇಕಪ್ಪ ಬೇಕಪ್ಪ.
ಇವಾಗ ಇದೇ ಸ್ಕೂಲಿಗೆ ಬಂದು ಆರಾಮಾಗಿರೋಣ ಅನ್ಸತ್ತೆ. ಎಲ್ಲ ಒಂಥರ ಮೆಮೊರಿ ಅಂತ ಹೇಳತ್ಲಾಗಿ.
ಈ ಕಾಲೇಜ್ ಬಗ್ಗೆ ನಿಂಗೆ ಏನ್ ಅನ್ಸುತ್ತೆ ಹೇಳು?
ಕಾಲೇಜ್ ಅಲ್ಲ ಸ್ಕೂಲ್.
ಸಾರಿ ಸಾರಿ, ಸ್ಕೂಲ್.
ಏ ಯಾವ ಇವೆಲ್ಲ ಅಲ್ಲಿ.
ಈ
ಈ ಸ್ಕೂಲ್ ಬಗ್ಗೆ ನಿಂಗೆ ಏನ್ ಅನ್ಸುತ್ತೆ?
ಸ್ಕೂಲಲ್ಲಿ ಸರಿ ಇದ್ದಿದಂದ್ರೆ ವರ್ಷಕ್ಕೊಂದ್ಸಲ ಟೂರ್ ಕರ್ಕೊಂಡು ಹೋಗ್ತಿದ್ರಲ್ಲ, ಅದೇ ಗಮ್ಮತ್ತು
ಎಜುಕೇಶನ್ ಎಲ್ಲ ಹೆಂಗಿತ್ತು?
ಗಮ್ಮತ್ತು.
ಚೆನ್ನಾಗಿತ್ತು. ಸೊ ಇಲ್ಲಿ ಟೀಚರ್ಸು ಅಷ್ಟೇ, ಇವಾಗ ಸಿಕ್ಕಿದ್ರು ಒಂಥರ ಫ್ರೆಂಡ್ಲಿ ಟೀಚರ್ಸ್, ಇವತ್ತಿಗೂ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ನೋಡ್ಬೋದು. ಮನ್ವಿತ, ನೀನು ಈ ಕಡೆ ಬಾ ಇಲ್ಲಿ, ನಿನಗೂ ಹೇಳು ಏನು ಅನ್ಸುತ್ತೆ ಈ ಸ್ಕೂಲ್ ಬಗ್ಗೆ. ಏನೋ ಹೇಳ್ತಾರಂತ ನೋಡಿ, ಕೇಳ ಮನ್ವಿ.
ನಿಂಗೆ ಏನ್ ಅನ್ಸ್ತು ಸ್ಕೂಲ್ ಬಗ್ಗೆ?
ನಮ್ಮ ಇವನು ಬ್ರಾಡ್ಕಾಸ್ಟ್ ಮಾಡ್ತಾ ಇದ್ದಾನೆ, ಬನ್ನಿ ಕೇಳು.
ನಿನಗೆ ಹೆಂಗ ಅನ್ಸ್ತು ಸ್ಕೂಲ್ ಬಗ್ಗೆ?
ಈ ಸ್ಕೂಲಲ್ಲಿ ತುಂಬ ತುಂಬ ಮೆಮೊರಿ ಇದೆ, ಮರೆಯೋಕ್ಕಾಗಲ್ಲ ಅಂಥ ಮೆಮೊರಿ ಎಲ್ಲ ಇದೆ.
ಏನ್ ಅನ್ಸತ್ತ ಸ್ಕೂಲ್ ಬಗ್ಗೆ?
ನನಗೆ ನಾನು ನಮ್ಮ ಸಬ್ಸ್ಕ್ರೈಬರ್ಸಿಗೆ ಆಗಲೇ ಹೇಳಿದೆ, ನಾನು ಒಂಥರ ಮೆಮೊರೀಸ್ ಇವೆಲ್ಲ, ಒಂಥರ ಈ ಸ್ಕೂಲ್ ಮೆಮೊರೀಸೇ ಬೇರೆ, ಕಾಲೇಜ್ ಮೆಮೊರೀಸೇ ಬೇರೆ. ನೀವು ಹೋಗ್ತಾ ಹೋಗ್ತಾ ಇನ್ನೂ ಬೇರೆ ಬೇರೆ ಥರ ಮೆಮೊರೀಸ್ಗಳು ಸ್ಟಾರ್ಟ್ ಆಗುತ್ತೆ. ಆದರೆ ಈ ಡೇಸ್ನಲ್ಲಿ ನಾವು ಏನು ಎಂಜಾಯ್ ಮಾಡಿರ್ತೀವಲ್ಲ, ಆ ಎಂಜಾಯ್ಮೆಂಟ್ ಮತ್ತೆ ನಮಗೆ ಕಾಲೇಜ್ ಲೈಫಲ್ಲಾಗಲಿ ಒಂದು ಮುಂದಿನ ಲೈಫ್ಗಳಲ್ಲಿ ನಮಗೆ ಸಿಗ್ತಾ ಇರಲ್ಲ. ಸೊ ಇಲ್ಲಿ ಒಂದು ಮೆಮೊರಿ ಮತ್ತು ನಿಮಗೆ ಎಲ್ಲೂ ಸಿಗಲ್ಲ. ಬಟ್ ಇಲ್ಲಿ ಟೀಚರ್ಸ್ಗಳಾಗಲಿ, ಇವಾಗ ಅವಾಗ ನಮಗೆ ಗ್ಲೋರಿಯಾ ಟೀಚರ್ ಅಂತ ಇದ್ರು, ಹಾಗೆ ನಮ್ಮ ಅಪ್ಪಾಜಿನೂ ನಮಗೆ ಕ್ಲಾಸ್ ತಗಂತ ಇದ್ರು. ಆಗ ನಾನು ಸರ್ ಅಂತ ಕರಿತಾ ಇದ್ದೆ ಅವರಿಗೆ. ಆ್ಯಕ್ಚುಲಿ ಹೆವಿ ಹೊಡೆದಿದ್ದಾರೆ, ಅದರಲ್ಲಿ ಮಾತೇ ಇಲ್ಲ.
ಬರ್ದಿದಾರಂತಾನೆ ಹೇಳು.
ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಹೊಡಿಯೋಕ್ಕಿಂತ ಜಾಸ್ತಿ ನನಗೆ ಆಲ್ಮೋಸ್ಟ್ ಬೀಳ್ತಿದ್ದಿದ್ದು ಹೊಡ್ತಾ. ಇದೆಲ್ಲ ನಮ್ಮ ಪ್ಲೇ ಗ್ರೌಂಡು.
ಒಂಥರ ಮೆಮೊರಿ ಗೈಸ. ಈ ಮೆಮೊರಿ ನಾನು ಅವಾಗಿಂದನೂ ಹೇಳ್ತಿದ್ದೀನಲ್ಲ, ನಾನು ಹೇಳಿದ್ದೆ ಹೇಳ್ತಿದ್ದೀನಿ ಅಂತ ನಿಮಗೂ ಬೋರ್ ಆಗ್ಬೋದೇನೋ, ಬಟ್ ಈ ಮೆಮೊರೀಸ್ ನಿಮಗೆ ಯಾವತ್ತೂ ಯಾರಿಗೂ ಸಿಗಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ. ಆ್ಯಂಡ್ ಬನ್ನಿ, ನೆಕ್ಸ್ಟ್ ಏನು ತೋರ್ಸೋಕ್ಕಾಗತ್ತೆ ನೋಡೋಣ ಬನ್ನಿ. ಈ ಸ್ಕೂಲ್ ಬಗ್ಗೆ.
ಹಾಂ, ತುಂಬ ಚೆನ್ನಾಗಿದೆ. ನಾನು LKG UKGಯಿಂದ ಸೆವೆಂತ್ವರೆಗೂ ಓದಿದ್ದೀನಿ, 9 ವರ್ಷ ಓದಿದ್ದೀನಿ ಇಲ್ಲೇ. ಚೆನ್ನಾಗಿದೆ, ಒಳ್ಳೆ ಮೆಮೊರಿ ಇದೆ.
ಮೆಮೊರೀಸ್ ಕ್ರಿಯೇಟ್ ಮಾಡಿಕೊಟ್ಟಿದೆ.
ಹಾಂ, ಮೆಮೊರೀಸ್ ಕ್ರಿಯೇಟ್ ಮಾಡಿ.
ಅಷ್ಟೇ. ಮಕ್ಳಿಗೆ ರ್ಯಾಗಿಂಗ್ ಮಾಡ್ತಾ ಇದ್ದಾರೆ ಕರ್ಸ್ಕೊಂಡು.
ಬರೋದು ಇದು ಸಮಾಚಾರ.
ಚಡ್ಡಿ ಬ್ರದರ್ಸ್ ಹೆಂಗಿದಾರೆ ನೋಡಿ ಗೈಸ್.
ರಾಜಾದಿ
Nimda. Dozras tell me.
ರಾಜ.
ಅವ್ರು ನೋಡಿ ಇವಾಗ ಹೆಂಗೆ ಹೊಡಿತಾರಂದ್ರೆ ಈಗ ಇವಾಗಷ್ಟೇನೆ ಅದನ್ನ ಕಟ್ಟೋದ್ರು ಅಲ್ಲಿ. ಇಲ್ಲೆಲ್ಲ ಚೆಲ್ಲಿದಾನ ಹೂನ, ಹೆಂಗೆ ಹೊಡಿತಾರ ನೋಡಿ, ನಿನಗೆ ಹೊಡ್ತಾ ನೋಡಿ. ಸೊ ಗೈಸ್, ಇವಾಗ ಇಲ್ಲಿಂದ ಹೊರಡೋಣ.
ನಾನಲ್ಲ ಗಾಯ್ಸ್,
ಇಲ್ಲಿಂದ ಹೊರಟೆ ನಾನು.
ನಾನು ಲ್ಯಾಂಬೋ ತಂದಿದ್ದೀನಿ.
ಲ್ಯಾಂಬೋ, ಓ ಲ್ಯಾಂಬರ್ಗಿನಿ, ರೋಸ್ರಾ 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 ಇಲ್ಲ. ಅಬ್ಬಾ ಅಬ್ಬಾ ಗೈಸ್, ಪಕ್ಕ ಇನ್ನೊಂದಿನ ಈ ಒಂದು ಚರ್ಚ್ನ ತೋರಿಸ್ತೀನಿ.
ಒಳ್ಳೆ ಇನ್ನೇ
ಈ ಸ್ಕೂಲ್ ಪಕ್ಕನೇ ಇರುವಂತಹ ಚರ್ಚ್ ಇದು.
ನಮ್ಮಲ್ಲಿಗೆ ಇನ್ನು ಚರ್ಚ್ ಇನ್ನು ಪ್ರಾಚ್ಯ ಸಂತ ಮರಿಯಾ ಪ್ರಾಚ್ಯಾಮೆ ಕಚೋಳ ನಮ್ಮನ್ನು ಈಗಲೂ ಪ್ರಾಚ್ಯಾಮೆ.
ಸೊ ಗೈಸ್, ಇವಾಗ ಇಲ್ಲಿಂದ ಹೊರಟೆ ನಾನು, ಬಂದೆ. ಅವಾಗ ಪ್ರೇಯರ್ ಎಲ್ಲ ನಡೀತಾ ಇಲ್ಲಿ ಬಂದು ನಿಂತ್ಕೊಂತಿದ್ವಲ್ಲ, ಇಲ್ಲೂ ಓದ್ಕೊಂತಿದ್ವಿ ತಾನೆ ಅವಾಗ ಕೆಳಗಡೆ ಎಲ್ಲ ಎಕ್ಸಾಮ್ ಟೈಮಲ್ಲಿ.
ಇಲ್ಲಿ ಚಿಕ್ಕು ಕದೀತಿದ್ವಿ, ಚಿಕ್ಕು ಹಣ್ಣು
ಸೊ ಚಿಕ್ಕು ಕದೀತಿದ್ವಿ, ಹಂಗೆ ಹೊಡೆತ ತಿಂತಿದ್ವಿ, ಕದ್ದಿ ಬ್ಯಾಗಲ್ಲೂ ಇಟ್ಕೊಂಡು ಹೋಗ್ತಿದ್ವಿ, ಬ್ಯಾಗ್ ಫುಲ್ ಮ್ಯಾನ್. ಸೊ ಇದೊಂದು ಚರ್ಚಿನ ಆಮೇಲೆ ನಾನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಚರ್ಚ್ ತೋರಿಸ್ಬೇಕಾ ಕಮೆಂಟಲ್ಲಿ ಈ ಒಂದು ಥಮ್ಸ್ ಅಪ್ ಸಿಂಬಲ್ ಹಾಕಿ. ಹಾಂ,
ಗಾಡಿ ಚೇಂಜ್ ಆಯ್ತಲ್ಲ, ಅದು ಒಂದು ಲಾಗ್.
ಗಾಡಿ ಚೇಂಜ್ ಆಗಿದೆ, ಗಾಡಿ ಚೇಂಜ್ ಆಗಿದೆ. ಬಾಟು ಅಂದರೆ ಬಾಟು, ದೊಡ್ಡ ಗಾಡಿ ಹೊಡಿಯೋದ್ರಲ್ಲಿ. ಬನ್ನಿ ಗೈಸ್, ಇವಾಗ ಇಲ್ಲಿಂದ ಹೊರಡೋಣ. Let's go. ಇಲ್ಲಿ ನಾವು ಅವಾಗ ಎಕ್ಸಾಮಲ್ಲಿ ಪಾಸ್ ಆಗಲಿ ಅಂತ ಹೇಳಿ ಇಲ್ಲಿ ಒಂದ್ಸಲಿ ಕ್ಯಾಂಡಲ್ ಎಲ್ಲ ಹಚ್ಚಿದ್ವಿ. ಚಪ್ಪಲಿ
ಹೊಸಗಿಂದ ಮಾಡು, ಹೊಸಗಿಂದ ಮಾಡು, ಚಪ್ಪಲಿ ಹೆಚ್ಚು.
ನಾ ಕಟ್ ಮಾಡ್ತೀನಿ, ಕಟ್. ಓಕೆ, ಅವಾಗ ಇಲ್ಲಿ ಎಕ್ಸಾಮಲ್ಲಿ ಪಾಸ್ ಆಗಲಿ ಅಂತ ಹೇಳಿ ಇಲ್ಲೆಲ್ಲ ಬಂದು ಕ್ಯಾಂಡಲ್ ಹಚ್ತಾ ಇದ್ವಿ. ಸೊ ಹಂಗೆ ಇವನ್ ಕ್ಯಾಂಡ್ಲೂ ಎಷ್ಟೋ ಕದ್ದಿದ್ದಾನೆ ನೋಡ್ರಿ, ನೋಡ್ಕೊಳ್ರಿ ಎಷ್ಟೋ ಕ್ಯಾಂಡ್ಲು ಕದ್ದಿದ್ದಾನೆ. ಆ್ಯಂಡ್ ಬನ್ನಿ ಗೈಸ್, ಇವಾಗ ಇಲ್ಲಿಂದ ಡೈರೆಕ್ಟು ಮನೆ ಕಡೆ ಹೊರಡೋಣ. ನೋಡ್ಬೋದು ಒಂಥರ ಎಲ್ಲ ಮೆಮೊರಿ. ಈ ಚರ್ಚನ್ನು ನಾನು ಹೇಳಿದ್ನಲ್ಲ ಹಾಗೆ ತೋರಿಸ್ತೀನಿ ಒಂದಿನ. ಅಲ್ಲಿ ತನಕ ಬನ್ನಿ, ಇವಾಗ ಮನೆ ಕಡೆ ಹೋಗೋಣ. Let's go. So guys, ಇಲ್ಲೇ ಒಂದು ಕಡೆ ಹೋಗಿದ್ವಿ ನನ್ನ ಫ್ರೆಂಡಿನ ಬೈಕ್ ತರಕ್ಕೆ. ಸೊ ಇವಾಗ ವಾಪಸ್ ರಿಟರ್ನ್ ಹೋಗ್ತಾ ಇದ್ದೆ ನಾನು. ಅವಾಗ ಡ್ರೈವಿಂಗ್ ಮಾಡ್ತಾ ಇದ್ದೆ, ಸೊ ವಿಡಿಯೋ ಮಾಡೋಕ್ಕಾಗಿಲ್ಲ. ಬನ್ನಿ, ಓ ವಾಪಸ್ ಹೋಗ್ತಾ ಇದ್ದೀವಿ. Let's go.
ಅಣ್ಣ ಪೆಟ್ರೋಲ್ ಬೇಕಾ? ಅಣ್ಣ ಪೆಟ್ರೋಲ್ ಬೇಕಿತ್ತಾ?
ಕಿಕ್ಕೊಡಿಯಲ್ಲಿ.
ಕಿಕ್ಕ ಬನ್ನಿ, ಕಿಕ್ಕೊಡಿ ಅಣ್ಣ. ಅಣ್ಣ ಆರಾಮಾಗಿ ಹೋಗ್ಬನ್ನಿ ಅಣ್ಣ. Thanks ಇಲ್ಲ ಅಣ್ಣ. ಈ ಥರ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರ್ಬೇಕು, ಇಲ್ಲ ಅಂದ್ರೆ ಬೀಳ್ತಾ ಇರ್ತಾವ ಒಂದೊಂದು ಹೊಡ್ತಾ. ಹತ್ತಿ ಗಾಡಿ ಸರ್, ಗಾಡಿ ಹೊಡಿ.
ನೀನೇ ನೋಡಿ ಗಾಯ್ಸ್, ಈಗ ಹೋಗ್ತಾ ಇದೀವಿ ಮನೆಗೆ. ಸಿಕ್ಕಾಪಟ್ಟೆ ಮಳೆ ಸಿಕ್ಬಿಡ್ತು ಹೋಗ್ತಾ.
ಮತ್ತೆ ಆಫ್ ಮಾಡ್ತಾನ
ಗಾಯ್ಸ್ ಗಾಯ್ಸ್ ಈಗ ಮತ್ತೆ ಆಫ್ ಮಾಡ್ಕೊಂಡಿದ್ದಾನೆ, ಮತ್ತೆ ವಾಪಸ್ ಹೋಗ್ಬೇಕಾಗಿದೆ. ಮತ್ತೆ ಹೋಗ್ತಾ ಇದೀವಿ.
ಬಂತ, ಆನ್ ಆಯ್ತು ಆನ್ ಆಯ್ತು ಆನ್ ಆಯ್ತು.
ಆಫ್ ಮಾಡ್ಕೊಂಡಿದ್ದ, ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ ನೋಡಿ ಗಾಯ್ಸ್. ನಿಧಾನ ಬರ್ಕೊಳ್ಳಿ, ಹೋಗ್ ಮತ್ತೆ ಆಫ್ ಮಾಡ್ಕೊಬೇಡ ಹೋಗು.
ಇವಾಗ ನಮ್ಮ ಫ್ರೆಂಡಿಗೆ ಪ್ರ್ಯಾಂಕ್ ಮಾಡೋಣ ಅಂತ ಇದೀವಿ. ChatGPTಲಿ ಗಾಡಿ ಫೋಟೋ ತೆಗ್ದು ಸುಮ್ಮನೆ ಗಾಡಿ ಬಿತ್ತು ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿ ಇವನೇ ಪ್ಲಾನ್ ಕೊಟ್ಟವನು ನೋಡ್ರಿ. ಪ್ಲಾನ್ ದಾರ ಇವನು, ಇವನಿಗೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳೋಣ ಅಂತ ಇದೀವಿ. ಸೊ ಬನ್ನಿ ನೋಡೋಣ, ಆಗತ್ತಾ ಆಗಲ್ಲ ನೋಡೋಣ ಪ್ರ್ಯಾಂಕ್. ಸೊ ಗೈಸ್ ಫೈನಲಿ ಮನೆಗೆ ಬಂದೆ. ಬರ್ತಾ ಬರ್ತಾ ಹೆವಿ ಮಳೆ ಬಂತು, ಹಂಗೆ ಬಂದೆ ಇವಾಗ. ಬನ್ನಿ ಬೇಗ ಬೇಗ ಊಟ ಮಾಡೋಣ. ಏನಿದೆ ಊಟ? ಸಾರು, ಅನ್ನ, ಏನಿದೆ ಬೆಳಗ್ಗೆ ತಿಂಡಿ, ಮೊಸರನ್ನ ತಿನ್ನೋಣ ಸಾಕು ನಮಗೆ. ಬನ್ನಿ. ಅಮ್ಮ ಬಂದರು. ಹಾಂ,
ಎಂತೆಂತ.
ಸೊ ಗೈಸ್ ಇವಾಗ ಬಂದರು. ಹಾಗೆ ಸಂಡೇ ಸ್ಪೆಷಲ್ ಅಂತ ಹೇಳಿ ಚಿಕನ್ ಥರ ಕೇಳಿದ್ದೆ, ಚಿಕನ್ ತಂದರು. ಬನ್ನಿ ಹೋಗು. ಸೊ ಗೈಸ್ ನಮ್ಮಮ್ಮ ಬಂದರು ಅಂತ ಹೇಳಿದ್ನಲ್ಲ ಅವಾಗಲೇ ನಿಮಗೆ, ಮೊಬೈಲ್ನ ಅಲ್ಲೇ ಪಾರ್ಲರಲ್ಲೇ ಬಿಟ್ಟು ಬಂದಿದ್ದಾರಂತೆ. ಇವಾಗ ಮತ್ತೆ ತಗೊಬರಕ್ಕೆ ಹೊರಟ್ಟಾರೆ. ಯಪ್ಪ ಬನ್ನಿ, ಮಳೇಲಿ ಮತ್ತೆ ಗೇಟ್ ತೆಗೆಯೋದು ಹಾಕೋದು ಇದೆಯಲ್ಲ, ಆ ರಿಸ್ಕ್ ಸವಾಸನೇ ಅಲ್ಲ. ಸೊ ಬನ್ನಿ ಹೊರಟ್ರು ಇವಾಗ ಅವರು. ಸೊ ಗೈಸ್ ಇವಾಗ ಒಂದು ವಿಡಿಯೋ ಎಡಿಟ್ ಮಾಡ್ತಾ ಕೂತಿದ್ದೆ. ಸೊ ಇವಾಗ ಎದ್ದೆ. ಬಟ್ ಇವಾಗೊಂದು ಹೇಳಬೇಕು ಅಂತ ಇದ್ದೀನಿ ನಿಮ್ಮೆಲ್ಲರೆದುರಿಗೂ. ಸೊ 365 ದಿನ, 365 ಡೇಸ್ ಒಂದು ಚಾಲೆಂಜ್ ಮಾಡೋಣ ಅಂತ ಇದ್ದೀನಿ. ಕಂಟಿನ್ಯೂಸ್ ವ್ಲಾಗ್ನ, ಡೈಲಿ ವ್ಲಾಗ್ಸ್ನ 365 ದಿನನೂ ಬಿಡಬೇಕು ಅಂತ ಇದ್ದೀನಿ. ಸೊ ನಿಮ್ಗಳ ಸಪೋರ್ಟ್ ಇದ್ದರೆ ಅದೆಲ್ಲ ಖಂಡಿತವಾಗ್ಲೂ ಆಗತ್ತೆ, ಆಗದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಗಳೆಲ್ಲರದ್ದು ಒಂದು ಸಪೋರ್ಟ್ ಇರಬೇಕು ಈ ಒಂದು 365 ಡೇಸ್ ಚಾಲೆಂಜಿಗೆ. ಸೊ ನೀವು ಕಮೆಂಟ್ ಮಾಡಿ ಹೇಳಿ ಯಾವ್ಯಾವ ರೀತಿ ಮಾಡಬೇಕು, ಏನಾದ್ರು ಚೇಂಜಸ್ ಬೇಕಾ, ಚೇಂಜಸ್ ಇದ್ರದೆ ಈ ವಿಡಿಯೋದಲ್ಲಿ ಹೇಳಿ, ಪ್ರತಿಯೊಂದು ಹೇಳಿ ಪ್ಲೀಸ್ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಏನೇನು ಮಾಡಬೇಕಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.